Hi all, welcome back my YouTube channel Ruchi Saviruchi. ಹೇಗಿದ್ದೀರಾ ಎಲ್ಲರೂ? ಸೊ ಫ್ರೆಂಡ್ಸ್, ನಾನಿವತ್ತು ನಿಮಗೆ poddu ಮಾಡೋದು ಯಾವ ರೀತಿ ಅನ್ನೋದನ್ನು ತೋರಿಸ್ತಿದ್ದೀನಿ. ಇದನ್ನು ಕೆಲವೊಂದು ಕಡೆ ಕೆಲವೊಂದು ಥರ ಕರೀತಾರೆ. ನಮ್ಮ ಕಡೆ poddu ಮತ್ತು ಮಿನಿ ಇಡ್ಲಿ ಅಂತಲೂ ಸಹ ಕರೀತಾರೆ. ಸೊ ಇದನ್ನ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಸಹ ಕ್ಲಿಕ್ ಮಾಡಿ. ಆಗಲೇ ನಿಮಗೆ ನಾನು ಯಾವುದೇ ರೆಸಿಪಿ ಆಗಲಿ ಈಸಿ ಮೆಥಡಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಅವೆಲ್ಲ ವಿಡಿಯೋ ನೋಡೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಸೊ ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಇದನ್ನ ಮಾಡೋದಕ್ಕೆ ನೀವು ಇಡ್ಲಿ ಬ್ಯಾಟರ್ನ ತಗೋಬೇಕಾಗುತ್ತೆ. ಇಡ್ಲಿ ಬ್ಯಾಟರ್ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ನೀವು ಒಂದು ಸಲ ಚೆಕ್ ಮಾಡ್ಬೋದು. ಸೊ ಈಗ ನಾವು ಇಡ್ಲಿ ಬ್ಯಾಟರನ್ನು ತಗೊಂಡು ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ನಾವು ಅದಕ್ಕೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತಗೊಂಡು ನಾನು ಈ ರೀತಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ನೀವು ಎಷ್ಟಾದರಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಮತ್ತು ನಾನು ಒಂದು 3 ಹಸಿರು ಮೆಣಸಿನ್ಕಾಯನ್ನು ಸಹ ಈ ರೀತಿ ಸಣ್ಣದಾಗೆ ಹೆಚ್ಚಿಟ್ಕೊಂಡಿದ್ದೀನಿ. ಯಾಕೆಂದರೆ ಮಕ್ಕಳು ತಿನ್ನೋದಾದರೆ ನೀವು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಹಾಕಿ ಅದನ್ನು ತೆಗೆದು ಮತ್ತೆ ಕೊಡಿ, ಇಲ್ಲಾಂದರೆ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಇದಕ್ಕೆ ಸೇರಿಸಿದ್ದೀನಿ. ಮತ್ತು ಸ್ವಲ್ಪ ಪಾಲಕ್ ಸೊಪ್ಪನ್ನು ಸಹ ಈ ರೀತಿ ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ನೀವು ಸಬ್ಬಕ್ಕಿ ಸೊಪ್ಪಿದ್ರೂ ಸಹ ಯೂಸ್ ಮಾಡ್ಕೊಬೋದು, ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲಿ ಇದು ಈಗ ಪಾಲಕ್ ಸೊಪ್ಪು ಇದ್ದಿದ್ದಕ್ಕೆ ನಾನು ಇದನ್ನೇ ಸೇರಿಸ್ತಿದ್ದೀನಿ. ನೀವು ಸಬ್ಬಕ್ಕಿ ಇಲ್ಲ ಪಾಲಕ್ ಎರಡರಲ್ಲಿ ಒಂದನ್ನು ಮಾತ್ರ ಸೇರಿಸ್ಕೋಬೇಕಾಗುತ್ತೆ. ನೀವು ಬೇರೆ ಯಾವುದೇ ಸೊಪ್ಪನ್ನು ಸೇರಿಸ್ಕೊಂಡ್ರೂ ಅದು ಅಷ್ಟೊಂದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಸೊ ನಾನು ಇಷ್ಟನ್ನು ಈಗ ಮಿಕ್ಸಿ ಬ್ಯಾಟರ್ ತಗೊಂಡು ಅದಕ್ಕೇ ಈ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದನ್ನೆಲ್ಲ ನಾನು ಬ್ಯಾಟರ್ಗೆ ಸೇರಿಸ್ತಿದ್ದೀನಿ. ಸೊ ನೀವು ಇದೆಲ್ಲ ಸೇರಿಸ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಒಂದು ಅರ್ಧ ಸ್ಪೂನಷ್ಟು ಆ್ಯಡ್ ಮಾಡ್ತಿದ್ದೀನಿ. ನೀವು ರುಚಿಗೆ ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಬೇಕಿದ್ದರೆ ನೀವು ಇದಕ್ಕೆ ಸೋಡಾ ಸಹ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ ಸೇರಿಸ್ತಿಲ್ಲ. ನಿಮಗೆ ಬೇಕು ಅಂದರೆ ಒಂದು ಚಿಟಿಕೆಯಷ್ಟು ಸೋಡಾ ಸಹ ಇದಕ್ಕೆ ನೀವು ಸೇರಿಸ್ಕೋಬೋದು. ಸೊ ಇಷ್ಟನ್ನು ತೊಗೊಂಡು ನೀವೀಗ ಒಂದು ಸ್ಪೂನ್ ತಗೊಂಡು ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು 10 ಸೆಕೆಂಡ್ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸಾಗಿ ಉಪ್ಪು ಎಲ್ಲ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಆಗೋ ತನಕ ನೀವು ಇದನ್ನು ಒಂದು 5 ನಿಮಿಷ ಪಕ್ಕಕ್ಕೆ ಎತ್ತಿಡಬೇಕಾಗುತ್ತೆ. ಸೊ ನೀವು ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಒಂದು 5 ನಿಮಿಷ ಸಾಕು. ಈಗ ನಾವು poddu ಮಾಡುವಂಥ ಪ್ಯಾನನ್ನು ಸ್ಟವ್ ಮೇಲೆ ಇಟ್ಕೊಂಡು ಸ್ಟವನ್ನು ಆನ್ ಮಾಡ್ಕೋಬೇಕಾಗುತ್ತೆ. ನೀವು ಸ್ಟವ್ ಆನ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಫಸ್ಟ್ ಮುಂಚೆನೇ ನೀವು ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಆ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದಕ್ಕೆಲ್ಲ ಒಂದು 1/4 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲನ್ನು ಸೇರಿಸ್ಕೊಳ್ತಾ ಬನ್ನಿ. ಎಲ್ಲ ಒಂದು ಕಾಲು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಆದರೆ ನಿಮಗೆ ಸಾಕು. ಮತ್ತು ನಾವು ಮಿಕ್ಸ್ ಮಾಡಿ ಈ ಥರ ಸೈಡ್ಗೆ ಎತ್ತಿಟ್ಕೊಂಡಿದ್ದೀವಲ್ಲ ಒಂದು 5 ನಿಮಿಷ, ಇದನ್ನು ನಾವೀಗ ಆ poddu ಪ್ಯಾನ್ಗೆ ಒಂದೊಂದಕ್ಕೆ ಸೇರಿಸ್ಕೊಳ್ತಾ ಹೋಗೋಣ.
ನೋಡಿ, ಈ ಥರ ನೀವು ಫುಲ್ಲು ಕಂಪ್ಲೀಟಾಗಿ ಸೇರಿಸೋದಕ್ಕೆ ಹೋಗಬೇಡಿ, ಸ್ವಲ್ಪ ತಿರುಗಿಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಒಂದು ಸ್ವಲ್ಪ ಫುಲ್ಲೇ ಆಗಿಬಿಡ್ತು ಒಂದು ಕೆಲವೊಂದಕ್ಕೆ. ಸೊ ನೀವು ನೋಡಿಕೊಂಡು ಒಂದು ಸ್ವಲ್ಪ ಕಡಿಮೆನೇ ಈ ರೀತಿ ಸೇರಿಸ್ಕೊಳ್ತಾ ಹೋಗಿ. ಮತ್ತು ನೀವು ಈ poddu ಕಾಂಬಿನೇಷನಾಗಿ ಚಟ್ನಿ ಸಾಂಬಾರು ಅಷ್ಟೇ ಅಲ್ಲ, ನೀವು ಬೇಳೆ ಸಾರು ಸಹ ಇದಕ್ಕೆ ಕಾಂಬಿನೇಷನಾಗಿ ತಿನ್ಬೋದು. ನೀವು ನಾರ್ಮಲಾಗಿ ಮಾಡ್ತೀರಲ್ವ ಬೇಳೆ ಸಾಂಬಾರು, ಆ ಸಾಂಬಾರು ಸಹ ನಿಮಗೆ ಇದಕ್ಕೆ ಆಗುತ್ತೆ. ಸೊ ಎಲ್ಲದಕ್ಕೂ ಈ ರೀತಿ ಸೇರಿಸ್ಕೊಂಡು ಇದಕ್ಕೆ ಈಗ ಲಿಡ್ನ ಕ್ಲೋಸ್ ಮಾಡೋಣ. ಒಂದು 10 ಸೆಕೆಂಡ್ ಬಿಟ್ಟರೆ ಸಾಕು, ತುಂಬ ಹೊತ್ತು ಬಿಡೋದಕ್ಕೆ ಹೋಗಬೇಡಿ. ಒಂದು 10 ಸೆಕೆಂಡ್ ಆದರೆ ಸಾಕಾಗುತ್ತೆ. ನೀವು 10 ಸೆಕೆಂಡ್ ಹೈ ಫ್ಲೇಮಲ್ಲಿಟ್ಟು ಒಂದು 10 ಸೆಕೆಂಡ್ ಬೇಯಿಸ್ಕೊಳ್ಳಿ. ಈಗ ನೋಡ್ತಿರ್ಬೋದು, ಒಂದು 10 ಸೆಕೆಂಡು ನಾನು ಈ ರೀತಿ ಬಿಟ್ಟಿದ್ದೀನಿ. ಸೊ ಈಗ ನಾವು ಪ್ಲೇಟನ್ನು ಓಪನ್ ಮಾಡಿ ನೋಡೋಣ. ನೋಡಿದ್ರಲ್ವ, ಈಗ 10 ಸೆಕೆಂಡ್ ಆದಮೇಲೆ ನಮಗೆ ಒಂದು ಸೈಡು ಕರೆಕ್ಟಾಗಿ ಬೆಂದಿರುತ್ತೆ. ಸೊ ನಾನು ವೀಡಿಯೋ ಸ್ಟಾರ್ಟ್ ಮಾಡೋದ್ರಲ್ಲಿ ಸ್ವಲ್ಪ ಬೇಗನೆ ಕೆಂಪಾಗ್ಬಿಟ್ಟಿತ್ತು. ಸೊ ನಾನು ಅದಕ್ಕೆ ಸ್ವಲ್ಪ ಬೇಗನೆ ತಿರುಗಿಸ್ತಿದ್ದೆ. ನೀವು ಇದೇ ರೀತಿ 10 ಸೆಕೆಂಡ್ ಬಿಟ್ಟಾದಮೇಲೆ ಒಂದೊಂದನ್ನೇ ಈ ರೀತಿ ಒಂದು ಕಡೆಯಿಂದ ತಿರುಗಿಸ್ಕೊಳ್ತಾ ಬರಬೇಕು. ಸೊ ಫಸ್ಟು ಮಧ್ಯೆ ಇರೋದನ್ನು ನೀವು ತಿರುಗಿಸ್ಬೇಕಾಗುತ್ತೆ, ಯಾಕೆಂದರೆ ಬೇಗನೆ ಕೆಂಪಾಗ್ಬಿಟ್ಟಿರುತ್ತೆ ಮಧ್ಯೆ. ಫಸ್ಟು ಮಧ್ಯೆ ಇರೋದನ್ನು ತಿರುಗಿಸಿ ಮತ್ತು ನೀವು ಸುತ್ತೂ ಈ ರೀತಿ ಒಂದೊಂದನ್ನೇ ತಿರುಗಿಸ್ಕೊಳ್ತಾ ಬನ್ನಿ. ಎಲ್ಲ ತಿರುಗಿಸ್ಬಿಟ್ಟು ಇದಕ್ಕೂ ಒಂದು 10 ಸೆಕೆಂಡು ಬಿಟ್ಟು ನೀವು ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಇದು ಒಂದು 10 ಸೆಕೆಂಡು ಇನ್ನೊಂದು ಸೈಡು ಬೆಂದ ಮೇಲೆ ನೀವು ಆರಾಮಾಗಿ ಇದನ್ನು ಓಪನ್ ಮಾಡಿಕೊಂಡು ಪ್ಲೇಟ್ಗೆ ಸರ್ವ್ ಮಾಡ್ಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ನೀವು ಇಷ್ಟು ತುಂಬ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನೋಡಿದ್ರಲ್ವ, ನಾವು ಫುಲ್ ಹಾಕಿದ್ರೆ ಈ ರೀತಿ ಸ್ವಲ್ಪ ಉಬ್ಬಿ ಬಂದಿರುತ್ತೆ. ಸೊ ನಮಗೆ ತಿರುಗಿಸೋವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನೀವು ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಇನ್ನೂ ಈಸಿಲಿ ತಿರುಗಿಸ್ಬೋದು. ನೋಡಿ, ಈಗ ನಾವು ಒಂದೊಂದನ್ನೇ ಈ ರೀತಿ ತೆಗೆದು ಬೌಲ್ಗೆ ಹಾಕ್ಕೊಳ್ಳೋಣ. ಈ poddu ರೆಸಿಪಿ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಮನೇಲಿ ಯಾರಾದರೂ ಮಕ್ಕಳಿದ್ದಾರೆ ಅಂದರೆ ಮಿಸ್ ಮಾಡದೆ ಒಂದು ಸಲ ಮಾಡಿಕೊಡಿ, ಮತ್ತು ಅವರೇ ಮತ್ತೆ ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಯಾಕಂದರೆ ಇದು ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಟೊಮೊಟೊ ಚಟ್ನಿ ಜೊತೆ, ಸಾಂಬಾರು ಜೊತೆ ಮತ್ತು ಬೇಳೆ ಸಾರಿನ ಜೊತೆ ಸಹ ನಾವು ತಿನ್ಬೋದು. ನೋಡಿದ್ರಲ್ವ, ಈಗ ನಾವೆಲ್ಲ ಒಂದು ಪ್ಲೇಟ್ಗೆ ಈ ರೀತಿ ಸರ್ವ್ ಮಾಡ್ಕೊಳೋಣ. ನಾನು ಇದಕ್ಕೆ ಸಿಂಪಲಾಗಿ ಒಂದು ಟೊಮೊಟೊ ಚಟ್ನಿನ ಮಾಡ್ಕೊಂಡಿದ್ದೀನಿ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. Thank you.